ಹಾಸನ ಜಿಲ್ಲೆಯ ತೋಟಿ ಏತ ನೀರಾವರಿ ಯೋಜನೆಯನ್ನ ಶೀಘ್ರ ಪೂರ್ಣಗೊಳಿಸಲು ಒತ್ತಾಯಿಸಿ ಓಬಳಾಪುರ ರಂಗೇಗೌಡ ಮತ್ತು ರಾಜ್ಯ ರೈತ ಸಂಘದ ಮುಖಂಡರು ಹಾಗೂ ಗ್ರಾಮಸ್ಥರು ಹೇಮಾವತಿ ಜಲನಯನ ಇಲಾಖೆಯ ಕಾರ್ಯಪಾಲಕ ಇಂಜಿನಿಯರ್ ದೀಪು ಅವರಿಗೆ ಮೆರವಣಿಗೆ ಮೂಲಕ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಒತ್ತುವರಿ ಹಾಕಿದ ರೈತರು ಯೋಜನೆಯನ್ನ ಕಾಮಗಾರಿಗಳನ್ನ ಪೂರ್ಣಗೊಳಿಸಿ ಕುಡಿಯುವ ನೀರು ಮತ್ತು ಜಾನುವಾರುಗಳಿಗೆ ನೀರಿನ ಸೌಲಭ್ಯ ಕಲ್ಪಿಸಲು ಆಗ್ರಹಿಸಿದರು. ತೋಟಿ ಯೋಜನೆಯ ಅಡಿಯಲ್ಲಿ ಅರಳಾಪುರದಲ್ಲಿ ಕೆಲ ಹಿರಿಯ ರೈತರು ತಡೆ ಮಾಡಿದ ವಿಷಯವನ್ನ ಇಂಜಿನಿಯರ್ ವಿವರಿಸಿದರು.
ಹೋರಾಟಕ್ಕೆ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಮಹಿಳೆಯರಿಗೆ.
ಅದು ಆ ರೀತಿ ಆಗುತ್ತೆ.
ನಿಮ್ದು ಏನಾಯ್ತಲ್ಲ, ನಿಮ್ಗೆ ಕೊಟ್ರಾ? ಕೊಟ್ಟಾಯ್ತಾ? ಸರಿ, ನೀವು ಹಂಗ್ ಹೋದ್ರೆ ಹಂಗೆ ನಮ್ಗೆ ಇಲ್ಲೇ ಇರೋಣ ಎಲ್ಲ, ಊಟ ಗೀಟ ಮಾಡೋಣ. ಹೇಳೋಣ, ನಮ್ಮವ್ರಿಗೆ ಹೇಳೋಣ, ಚಳುವಳಿ ಯಾವ ರೀತಿ ಹೋಯ್ತು, ಏನಾಯ್ತು ಇದೆಲ್ಲ ಎಲ್ಲಿ ಕೇಳ ಸೊಗಟಿ ಎಲ್ಲಿ?
ಈಗ ನೀವು ಓಬಳಾಪುರದ್ದನ್ನು ಈಗಿಂದುವೆ ನೀವು ಅವತ್ತು ಬಂದು ಏನು ಕೊಟ್ಟಿದ್ದೀರಿ ಒಂದೇನಹಳ್ಳಿ ಸರ್ವೆ ನಂಬರು, ಅದ್ರದ್ದೆಲ್ಲವ ಇನ್ಫಾರ್ಮೇಶನ್ ಕೇಳಿದಾರೆ. ನಮ್ಮ ಬೊಮ್ಮೇಗೌಡರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಅದ್ ನಿಮ್ಗೆ ಅಪ್ಡೇಟ್ ಇದೆಯಾ?
ರೇ, ಅದ್ ಮೊನ್ನೆ ಬಲ್ಲಿ ಬಲ್ಲಿ ಅಂತ ಹೇಳ್ಬಿಟ್ಟು ಊರ ಗ್ರಾಮದವ್ರು ಬರೋಂತಾನೆ ಇಲ್ಲಿ ಬಂದು ಸ್ಟಾಪ್ ಮಾಡ್ಕೊತಾರೆ.
ನೀವು ಕೂತ್ಕೋಬೇಕಣ್ಣ, ಬಂದಿಂದು ಕರೆದ್ರು ಹೋದ್ರು ಅಂತಲ್ಲ, ನೀವು ಗಟ್ಟಿಯಾಗಿ ಕೂತ್ಕೋಬೇಕು, ಗಟ್ಟಿಯಾಗಿ ತಗೋಬೇಕು.
ಈಗ ಸದ್ಯ ಕರೆ ಒಬ್ಬ ಇಂಜಿನಿಯರ್ ಆಗ್ಬಿಟ್ಟು
ಈಗ ಯಾರೋ ಬಂದಿದ್ರು ಅವರು, ಇವಾಗ ಶಂಕರ್ ಇಲ್ಲೇ ಇದ್ದಾರೆ, ಕೇಳಿ. ಅವ್ರ ಮುಂದೆನೆ ಫೋನ್ ಮಾಡಿದ್ದೆ ಅವ್ರಿಗೆ.
ಬರೀ ಫೋನ್ ಮಾಡಿ ಏನ್ ಮಾಡ್ತಾರೆ ಸ್ವಾಮಿ? ಕೆಲಸ ಆಗೋದು ಬೇಡ ಕೂತ್ಕೊಂಡು.
ನಮ್ದು
ಯಾರು ಏನಂತಾರೆ, ಇಪ್ಪತ್ತು ಮೂವತ್ತು ವರ್ಷ ಆಗೈತೆ, ನಾನು ಕೊಟ್ಟಿಲ್ಲ ಅಂತ ಅಂದ್ರೆ.
ಎಲ್ಲ ನಾವು ಹೊಡೆದಾಟ ಕೊಟ್ರು, ಈಗ ಪರಿಹಾರ ಕೊಡಕ್ಕಲ್ಲ ಅಂತಾರೆ, ಏನ್ ಮಾಡಿದ್ರು?
ಕಾಚನಹಳ್ಳಿನ?
ಕಾಚನಹಳ್ಳಿ ಬಿ ಎ ಮಾರನಹಳ್ಳಿ
ಯಾವ ಊರು?
ಬೀಜ ಮಾರ್ನಳ್ಳಿ.
ಹೊಡ್ಕೊಂಡೋಗಿ ಹೆಂಗ ನಾವೇ ಒಬ್ಬರನ್ನ ತಂಟ ಮಾಡ್ತಾರ ರೈತರು.
ಅದನ್ನು ಬರ್ಕೊಂಡ್ ಬರ್ಕೊಂಡ್ ತಗೊಬನ್ನಿ ಅಂತ ನಾನು ಹೇಳ್ದೆ ತಾನೆ, ಏನೈತೆಲ್ಲ ತಗೊಬನ್ನಿ ಅಂತ.
ಹಾ.
ಈಗ ಆಫೀಸಿಗೆ ಕೊಟ್ಟಿದ್ದೀವಿ,
ಈಗ ಇದು ಗೌಡ್ರೆ,
ಈ ಕಡೆ ತಿರುಗಿ ಮಾತಾಡಿ.
ಕಡೆ ಕತ್ತೆ ಕಡೆ.
ಕೊಟ್ಟಿದ್ದೀವಿ.
ರಂಗಣ್ಣ, ಈಗ ನೀನು ರೈತರು ಬಂದಿದ್ದಾರೆ, ನೀನು ಅವ್ರು ಬಂದಾಗ ಫೋನ್ ಸಿಗಲ್ಲ, ಈಗ ಕೊಡ್ತೀನಿ, ಫೋನಲ್ಲಿ ಮಾತಾಡಪ್ಪ.
ಫೋನ್ ಸಿಗೋದವ್ರು ಬರೋದ್ರೆ ಕನ್ನಡ ಬರೋಲ್ ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊತಾರೆ ಅಂದ್ರೆ ಮೊನ್ನೆ ಆತವ್ರ ಆ ರೈತರನ್ನೆಲ್ಲ ಬರೋಲ್ ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊತಾರೆ ನಮ್ಗೆ ಯಾಕೆ?
ಯಾವ ಥರ ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡು ಮಾತಾಡಿ ಸಾಹೇಬ್ರ ಹತ್ರ ಕುತ್ಕೊಂಡು.
ರೈತ ಮುಖಂಡರಾದ ನಾಗರತ್ನಮ್ಮ, ಶ್ರೀಕಂಠಯ್ಯ ಮಾತನಾಡಿ, ತಡೆ ಮಾಡುತ್ತಿರುವವರಿಗೆ ಮನವರಿಕೆ ಮಾಡಿ ಸಮಸ್ಯೆ ಬಗೆಹರಿಸಿಕೊಡುತ್ತೇವೆ ಎಂದು ಭರವಸೆ ನೀಡಿದರು. ಇದರ ಪ್ರಭಾವದಿಂದ ಕಾರ್ಯಪಾಲಕ ಇಂಜಿನಿಯರ್ ದಿಲೀಪ್ ಅವರು ಸಮಸ್ಯೆ ಬಗೆಹರಿದ ನಂತರ ಕಾಮಗಾರಿ ಪೂರ್ಣಗೊಳ್ಳುತ್ತದೆ ಎಂದು ಭರವಸೆ ನೀಡಿದರು. ಮುಂದಾಗಿ ಯೋಜನೆಯ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಾಗುವುದೆಂದು ಅವರು ಹೇಳಿದರು.
ಹದಿನಾರು ಪಾಯಿಂಟ್ ಮೂರು ಕಿಲೋಮೀಟರ್ ಏನ್ ಮೂವತ್ತೇಳು ಎಕರೆ ಅಂತ ಹೇಳಿದ್ನಲ್ಲ, ಇದರಲ್ಲಿ ಯಾರು ಏನು ನಿಮ್ಮಂತ ರೈತರು ಸಹಕಾರ ಮಾಡಿರೋರು ಅಂದ್ರೆ ತೊಗೊಂಡೋಗಿ ಸರ್, ಬಂದಾದ್ಮೇಲೆ ನಾವು ಮಾಡ್ಕೊಂತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಡೈರೆಕ್ಟ್ ಆ ರೀತಿ ಸಹಕಾರ ಮಾಡಿದ್ದಾರೆ ರೈತರು. ಇದರಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸಿ ನಮಗೆ ಜಾಗ ಬಿಟ್ಕೊಟ್ಟಿದ್ದಾರೆ. ಒಂಬೈನೂರು ಮೀಟರ್ ಜಾಗ ಮಾತ್ರ ಸ್ವಲ್ಪ ನಮಗೆ ಅಡೆತಡೆ ಆಯ್ತು. ಅವರು ಅಂದ್ರೆ ಕೆಲವೊಬ್ರು ಇರ್ತಾರಲ್ಲ, ಅವ್ರನ್ನೆಲ್ಲಾ ರೀತಿ ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ ಪಟ್ವಿ. ಬಟ್ ಅವ್ರು ಸಹಕಾರ ಮಾಡಲಿಲ್ಲ. ಹಾಗಾಗಿ ಅದು ರೆಗ್ಯುಲರ್ ಪ್ರೊಸೀಜರ್ ಅಲ್ಲಿ ಏನಾಗಬೇಕು, ಪೇಮೆಂಟ್ ಅನ್ನ ನೀವು ಕೊಡ್ತೀವಿ ಅಂತ ಹೇಳಿದ. ಅಂದ್ರೆ ನಮ್ಮ ಪ್ರಯತ್ನ ಮ್ಯಾಕ್ಸಿಮಮ್ ಮಾಡಿದೀವಿ. ಅಂದ್ರೆ ನಾವು ಈ ಪೈಪ್ ಲೈನ್ ಏನ್ ಮಾಡ್ಕೊಂಡ್ವಿ, ಹದಿಮೂರು ಪಾಯಿಂಟ್ ಮೂರು ಕಿಲೋಮೀಟರ್ ಸುಮ್ ಸುಮ್ಮನೆ ಆಗಿರಲ್ಲ ಅದು.
ಈಗ ಪರಿಹಾರಕ್ಕೆ ಸರ್ಕಾರದಿಂದ ನಿಮ್ಮಲ್ಲಿ ಬಂತ ಈಗ ದುಡ್ಡು ಬಂದಿದೆಯಾ?
ಇನ್ನೂ ಬಂದಿಲ್ಲ ಸರ್, ಬರ್ತ ಅವಾರ್ಡ್ ಅವಾರ್ಡ್ ಆಗಿದ ತಕ್ಷಣ ಅದು ಅಮೌಂಟ್ ಬರುತ್ತೆ.
ನೀವು ಅಪ್ರೂವಲ್ ಕೊಟ್ಟ ಮೇಲೆ ಅವ್ರು ಅವಾರ್ಡ್ ಇದು ಕೊಡ್ತಾರೆ.
ನಾವೆಲ್ಲ ನಮ್ಮಿಂದ ಎಲ್ಲ ಪ್ರೋಸೆಸ್ ಮುಗಿಸ್ಕೊಂಡಿದ್ವಿ. ನಮ್ಮಿಂದ ಇಷ್ಟು ಜಾಗ ಇಂಥ ಜಾಗ ಬೇಕು ಅಂತಾನೆ ನಾವು ಪ್ರೋಸೆಸ್ ಮುಗಿಸ್ಕೊಂಡಿದ್ವಿ. ಬಾಕಿ ಅಂತ ಎಲ್ಲ ಕಾಮಗಾರಿ ಪೂರ್ಣಗೊಳಿಸ್ಕೊಂಡಿದ್ದೀವಿ ನಾವು. ಅಂದ್ರೆ ಹಾ ಅಂದ್ರೆ ಪ್ರತಿಯೊಂದು ಕೆರೆಗೂ ಆಲ್ರೆಡಿ ಪೈಪ್ಲೈನ್ ಈಗಲೂ ನಡೀತಾ ಇದೆ.
ಸರ್ಕಾರದ ಮಟ್ಟದಲ್ಲಿ ರಿಲೀಸ್ ಆಗ್ಬೇಕಷ್ಟೇ.
ಅಂದ್ರೆ ರೈಸಿಂಗ್ ಮೇನ್ ಬಗ್ಗೆ ಮಾತ್ರ ಮಾತಾಡ್ತಾ, ಗ್ರಾವಿಟಿ ಆಲ್ರೆಡಿ ಅದು ನಡೀತಾ ಇದೆ. ಅಂದ್ರೆ ಇಂಡಿವಿಜುವಲ್ ಒಂದೊಂದು ಪಾಯಿಂಟ್ ಇಂದನೂ ಅದು ಹೋಗ್ತಾ ಇದೆ. ಈಗ ನೀವು ಹೇಳಿದ್ರಲ್ಲ ಈ ಯೋಜನೆಗೆ point three four T M C, Srikanth ಅಣ್ಣವರು ಹೇಳಿದ್ರಲ್ಲ, point three four T M C ಇದಕ್ಕೆ ಅಲೋಕೇಶನ್ ಆಗಿರೋದು, point three four T M C.
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಅಲ್ಲ ಸರ್, ಇವಾಗ ಕೆಲಸ ನಡೀತಾ ಇದೆಯಾ?
ನಾವು ಪೈಪ್ಲೈನ್ ನಡೀತಾ ಇದೆ.
ಎಲ್ಲಿ ನಡೀತಾ ಇದೆ?
ಇದು ಗ್ರಾವಿಟಿ ಮೇನ್ ತೋಟಿ ಎತ್ತು.
ಸರ್, ಕೋಟಿ ನಾವು ಕೇಳ್ತಿಲ್ಲ ಸರ್, ಅರಳಾಪುರದಿಂದ ಕಲಾಸಂನಹಳ್ಳಿಗೆ ಮಾತ್ರ ನಾವು ಕೇಳ್ತಿರೋದು.
ಹಾ, ಅದು ಮಾತ್ರ ಪೆಂಡಿಂಗ್ ಇದೆ. ನಾನ್ ನಿಮಗೆ ಒಂಬೈನೂರು ಮೀಟರ್ ಬಗ್ಗೆ ಮಾತಾಡಿದ್ದು ಅಣ್ಣ, ಅದು ಹೇಳ್ತೀನಿ.
ಇಲ್ಲಿ ಒಂದು ನ್ಯಾಯ, ಬಾಕಿರ್ಗೊಂದು ನ್ಯಾಯ ಆಯ್ತಾ?
ಇದು ರೈಸಿಂಗ್ ಮೇನ್, ರೈಸಿಂಗ್ ಮೇನ್ ಜಾಗದಲ್ಲಿ ಮಾತ್ರ ನಾವು ಲ್ಯಾಂಡ್ ಅಕ್ವೈರ್ ಮಾಡ್ಕೋತೀವಿ.
ನಾವೇ ಸರ್ ಬಡ್ಡಿಕೆರೆ ಚಿನ್ನನಹಳ್ಳಿ ಐತಲ್ಲ ಬಾಣಿಕೆರೆ, ನಮ್ಮ ಜಮೀನಲ್ಲಿ ನಾವು ಕೊಟ್ಟು ಇವ್ರು ಮಾತ್ರ ತಡೆ ಹಿಡಿಬೋದು.
ಹಾ
ನಮಗೆ ಬೇರೆ ನ್ಯಾಯ, ಇವ್ರಿಗೆ ಬೇರೆ ನ್ಯಾಯ ಆಯ್ತಾ?
ಅಲ್ಲ ಅಣ್ಣ, ಅಂದ್ರೆ ನಿಮ್ಮ ಒಂದು ತಿಳುವಳಿಕೆ ಮೇಲೆ ನೀವು ಬಿಟ್ರಿ ಪಾಪ.
ನಾವು ಎಲ್ಲ ಎರಡು ವರ್ಷ ಆಯ್ತು ಸರ್ ಕೊಟ್ಟು.
ಅಲ್ಲಲ್ಲ, ನಾನ್ ನಿಮ್ಗೆ ಚಿರಋಣಿ, ಅದಕ್ಕೆ ನಾನು ಹೇಳ್ತಾ ಇರೋದು. ಆ ರೀತಿ ತಿಳಿ ಈ ಈ ಅಕ್ಕಾರ ಅವತ್ ಬಂದಾಗ,
ನಾವು ಪರಿಹಾರನ ಕಂಡಲ್ವ ಸರ್ ನೀವು?
ಈ ಅಕ್ಕಾರ ಬಂದಾಗ ನಾನೇ ಕೇಳಿದ್ದು, ನಿಮ್ಮಿಂದ ಸಹಕಾರ ಮಾಡಿ ಅಂತ ಕೇಳ್ದಾಗ.
ಕೇಳೋದು ಮಾಡ್ಕೋ.
ಸರ್, ಈಗ ರೈಟ್ ರೈಟ್ ನೀವು ಹೇಳೋದು ಸರಿ. ನಮ್ಗೇನಾಯ್ತದೆ ಅಂದ್ರೆ ಸಮಸ್ಯೆಗಳನ್ನ ಸೃಷ್ಟಿ ಮಾಡೋದು ಮಾತ್ರ ಕಲ್ತಿದ್ದೀವಿ ನಾವು, ಸಮಸ್ಯೆಗೆ ಪರಿಹಾರ ಕಂಡುಹಿಡ್ಕೋಬೇಕು ನಾವು ಅಲ್ವಾ ಸರ್?
ಈಗ ಪರಿಹಾರ ಮಾಡೋಣ, ರೈತರನ್ನ ಕರೆಯೋಣ, ಇಲ್ಲೇ ಡಿಸೈಡ್ ಮಾಡೋಣ.
ಈಗ ಅದ್ನೇ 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 ನಾನು ಹೇಳ್ತಾ ಇದ್ದೀನಿ ಈಗ. ಅದಕ್ಕೆ ಸರ್, ಈಗ ನಾವು ವಾಲಂಟಿಯರ್ ಆಗಿ ನೋಡಿ ಎಲ್ಲ ಬಿಟ್ಕೊಟ್ಬಿಟ್ಟವ್ರೆ, ನಾವೆಲ್ಲ ಬಿಟ್ಕೊಟ್ಬಿಟ್ಟಿದ್ದೀವಿ. ದೊಡ್ಡೇರಿ, ಚಿನ್ನಹಳ್ಳಿ, ಬದ್ನಿಕೆರೆ, ಬಾಜಿಕೆರೆ, ಆ ಕಡೆ ರೈತರೆಲ್ಲ ಬಿಟ್ಕೊಟ್ಬಿಟ್ಟಿದ್ದೀವಿ ನಾವು.
ಎಲ್ಲಾನು
ಮೇನ್ ಇರೋದೇನು, ನೀರಾವರಿ ಯೋಜನೆಯಲ್ಲಿ ಫಲಾನುಭವಿಗಳವರಲ್ಲ, ಈ ಹತ್ರದಲ್ಲವರಲ್ಲ, ಅವ್ರು ಬಿಡ್ತಾ ಇಲ್ಲ.
ಅಳ್ಳಾಪುರದಿಂದ ರಾಮನಹಳ್ಳಿ ಮೂರು ಕಿಲೋಮೀಟರ್.
ಅದಕ್ಕೆ ಏನ್ ಮಾಡ್ಬೇಕು ಸರ್ ಅಂದ್ರೆ ನೀವು ಈಗ ನೀವೇನ್ ಮಾಡ್ಬೇಕು ಸಾಹೇಬ್ರೆ ಅಂದ್ರೆ, ನೀ ರೈತರ ಮತ್ತು ರೈತರ ಫಲಾನುಭವಿ ಕೇಳಿ, ಫಲಾನುಭವಿ ರೈತರು. ನಾನು ನೋಡಿ ಸರ್, ಇದೇ ಶ್ರವಣಬೆಳಗೊಳ ಏತ ನೀರಾವರಿ ಆದಾಗ ನಾನು ಪಾಲ್ ಮಾಡಿದ ಪಾಲಿಸಿ ಇದೆ. ನಾನು ಮಾರುತಿ ಸರು, ನಮ್ಮ ತಹಸೀಲ್ದಾರರು ತಹಸೀಲ್ದಾರರು ನಾನು ನಮ್ಮ ರೈತ ಸಂಘದೆಲ್ಲ ಸೇರ್ಕೊಂಡು ಆ ಎಲ್ಲ ರೈತರ ಮನವೊಲಿಸಿ ನಾವು ಬಿಡಿಸ್ತು. ಅದು ಡನ್ ಆಗೋಯ್ತು. ಈಗ ನೀವೇನ್ ಮಾಡಿದ್ರಿ ಪ್ರಾಥಮಿಕ ಹಂತದಲ್ಲಿ ಇದು ಆಕ್ವೈಸೇಷನ್.